ಎಲ್ಲಾಗಿ ನಮಸ್ಕಾರ ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಕೆಲವರು ನಾಯಕಸ್ವಾಮಿಗಳು ನಮ್ಗೆ ಐದು ಮರ್ಷದಿಂದ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೊಡ್ತಾ ಇದ್ದೇವೆ ಹಾಗೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ರೈತ ಮೋರ್ಚಾದ ಉದ್ದೇಶನಗೂ ನಮ್ಮ ರೈತ ಮೋರ್ಚೆಯಿಂದ ಸ್ವಾಗತ ಕೊಡ್ತಾ ಇದೆ ಮುಂದಿನ ಪತ್ರಿಕಾಗೋಷ್ಠಿಯನ್ನು ನಮ್ಮ ವಿರೋಧ ಪಕ್ಷ ನಾಯಕ ಚಲುವ ನಾಯಕ ಸ್ವಾಮಿ ತೆಗೆದುಕೊಳ್ಳಬೇಕಾಗಿ ಇವರ ಮಾನ್ಯ ಪತ್ರಿಕಾ ಬಂಧುಗಳೇ ರಾಜ್ಯ ಸರ್ಕಾರ ಒಂದು ವಿಶೇಷ ಅಧಿವೇಶನವನ್ನ ಕರೆದಿದ್ರು ಜನರಿಗೆ ಬಹುಶಃ ಕಾರಣ ಗೊತ್ತಿಲ್ಲ ರಾಜ್ಯದ ಜನರಿಗೆ ಕಾರಣ ನಾವು ಹೇಳಬೇಕಾಗಿದೆ ಈಗ ಕೇಂದ್ರ ಸರ್ಕಾರ ನೆರೇಗ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಿತ್ತು ಆ ಕಾರ್ಯಕ್ರಮ ಭ್ರಷ್ಟಾಚಾರದಿಂದ ಕೂಡಿತ್ತು ನೂರು ದಿನಗಳ ಕಾಲ ಕೆಲಸ ಕೊಡಬೇಕಾದ ಸ್ಥಳಗಳಲ್ಲಿ ರಾಜ್ಯ ಸರ್ಕಾರ ಕೆಲವು ಕಡೆ ಬರೀ ಐವತ್ತು ದಿನಗಳಷ್ಟೇ ಕೊಟ್ಟಿತ್ತು ಆಮೇಲೆ ಯಂತ್ರಗಳ ಸಹಕಾರದಿಂದ ಕೆಲಸ ಮಾಡೋದು ಜನರ ಹೆಸರುಗಳನ್ನು ಪಟ್ಟಿ ಮಾಡೋದು ಅವರ ಹೆಸರಿನಲ್ಲಿ ಬ್ಯಾಂಕ್ನಲ್ಲಿ ಖಾತೆ ಮಾಡೋದು ಒಂದೇ ಸಾರಿ ಆ ಖಾತೆಗಳಿಗೆ ದುಡ್ಡು ತುಂಬಿಸೋದು ಕಾಂಟ್ರಾಕ್ಟರ್ ದುಡ್ಡು ಒಡ್ಕೊಂಡು ಹೋಗೋದು ಇದು ಉದ್ದೇಶಿತ ಕಾರ್ಯಕ್ರಮ ಆಗಿತ್ತು ಅವ್ರದು ಈ ರೀತಿ ಲಕ್ಷಾಂತರ ಕೇಸುಗಳು ಇಡೀ ರಾಷ್ಟ್ರಾದ್ಯಂತ ಮಾನ್ಯ ಮೋದಿಜಿಯವರ ಗಮನ ಗಮನಕ್ಕೆ ಬಂದ ಮೇಲೆ ಗಾಂಧೀಜಿಯವರ ಹೆಸರನ್ನೇ ಇಟ್ಟು ಕಾಂಗ್ರೆಸ್ ಪಕ್ಷ ಲೂಟಿ ಮಾಡ್ತಿತ್ತು ಅವರ ಕಾಲದಲ್ಲಿ ಮಾಡಿದ ಈ ಸ್ಕೀಮು ಸರಿಯಾಗಿ ಜನರಿಗೆ ತಲುಪಲಿಲ್ಲ ನೂರು ದಿನಗಳ ಕೆಲಸ ಕೊಡಬೇಕಾಗಿತ್ತು ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ವಿಶೇಷವಾಗಿ ಮಹಿಳೆಯರಿಗೆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮತ್ತು ವಿಕಲಚೇತನರಿಗೆ ಹೀಗೆ ಆ ಒಂದು ಕಾರ್ಯಕ್ರಮ ಇತ್ತು ಆದ್ರೆ ಇದೆಲ್ಲಕ್ಕೂ ಈ ಕಾಂಗ್ರೆಸ್ನ ನಾಯಕರು ತಿಲಾಂಜಲಿ ಇಟ್ಟು ಲೂಟಿ ಮಾಡತಕ್ಕಂಥದ್ರಲ್ಲಿತ್ತು ಅನೇಕ ಕಡೆಗಳಲ್ಲಿ ಪತ್ರಿಕೆಗಳಲ್ಲೂ ಆಗಿತ್ತು ಕರ್ನಾಟಕದಲ್ಲೂ ಕೂಡ ಸರಿಯಾದ ಸಮಯಕ್ಕೆ ಹಣನೂ ಬರ್ತಿರಲಿಲ್ಲ ಇದೆಲ್ಲವನ್ನು ಗಮನಿಸಿದ ಮೋದಿಜಿಯವರು ಇದಕ್ಕೆ ಹೆಸರನ್ನ ಬದಲಾವಣೆ ಮಾಡಬೇಕು ಯಾಕೆ ಗೊತ್ತಾ ಗಾಂಧೀಜಿಯವರ ಹೆಸರಿಟ್ಕೊಂಡು ಲೂಟಿ ಮಾಡಿದರೆ ಗಾಂಧೀಜಿಯವ್ರಿಗೂ ಅಪಮಾನ ಆದರೆ ಕಾಂಗ್ರೆಸ್ನವ್ರಿಗೆ ಯಾವುದೋ ಅಪಮಾನ ಇಲ್ಲ ಹೆಸರು ಯಾರ್ದಾದರೂ ಆಗಲಿ ಒಟ್ಟಿಗೆ ಲೂಟಿ ಮಾಡಬೇಕು ಅವರು ಅಷ್ಟೇ ಇರೋದು ಅವರಿಗೆ ಆ ಕಾರಣದಿಂದ ಗಾಂಧೀಜಿಯವರ ಹೆಸರಿಗೆ ಕಳಂಕ ಹಚ್ಚಬಾರದು ಅದನ್ನು ತೆಗೆದ್ರು ತೆಗೆದು ಈಗ ಏನು ಮಾಡಿದ್ರು ಅದಕ್ಕೆ ವಿಕಸಿತ ಭಾರತ್ ಗ್ಯಾರಂಟಿ ಅಜೀವಿಕಾ ಗ್ಯಾರಂಟಿ ರೋಜ್ಗಾರ್ ಅಜೀವಿಕಾ ಮಿಷನ್ ಗ್ರಾಮೀಣ್ ಅಂತೇಳಿ ಹೇಳಿದ್ರು ಹೇಳಿದ್ರೆ ಅದನ್ನ ನೆರೇಗ ಅಂತ ಯಾವ ರೀತಿ ನೀವು ಫಿಕ್ಸ್ ಮಾಡಿದ್ರೆ ರೂರಲ್ ಡೆವಲಪ್ಮೆಂಟ್ ಇದರದ ಇದನ್ನ ಇಲ್ಲಿ ಏನಾಯ್ತು ವಿ ಬಿ ಅಂದ್ರೆ ವಿಕಸಿತ ಬಾರ್ ಗ್ಯಾರಂಟಿ ಅಂದ್ರೆ ಜಿ ರೋಜ್ಗಾರ್ ಅಜೀವಿಕಾ ಮಿಷನ್ ಆರ್ ಎ ಎಂ ಆಯ್ತು ರಾಮ್ ಮತ್ತೆ ಗ್ರಾಮೀಣ ಅಂದ್ರೆ ಜಿ ಆಯ್ತು ಅದಕ್ಕೆ ಏನು ಮಾಡಿದ್ರೆ ಅದನ್ನು ಕೂಡಿಸಿದ್ವಿ ಕೂಡಿಸಿದಾಗ ವಿ ಜಿ ರಾಮ್ ಜಿ ಅಂತ ಬಂತು ಇಲ್ಲೇನಾಗೋಯಿತು ರಾಮ ಉದ್ಭವ ಆಗಿಬಿಡ್ತು ಇಲ್ಲಿ ರಾಮ ರಾಮೋದ್ಭವ ಮೇಲೆ ಕಾಂಗ್ರೆಸ್ನ ನಾಯಕರು ಎಲ್ಲರ ಅಡಿಗೆ ಬೆಂಕಿ ಬಿತ್ತು ಎಲ್ಲರ ಅಡಿಗೂ ಬೆಂಕಿ ಬಿತ್ತು ಈಗ ಅವ್ರ ಏನ್ಮಾಡ್ತಾರೆ ಕುಂತ ಕಡೆನೇ ಪಡಿತಾವ್ರೆ ರಾಮ ಬಂದ್ಬಿಟ್ಟವನೇ ರಾಮ ಬಂದ್ಬಿಟ್ಟವನೇ ಮಹಾತ್ಮ ಗಾಂಧಿ ಅಂತ ತೆಗೆದಾಕ್ಬಿಟ್ಟವ್ರೆ ಮಹಾತ್ಮ ಗಾಂಧಿ ಹೆಸರು ಎಲ್ಲಿತ್ತು ಯಾವತ್ತು ಯಾವತ್ತೂ ಮಹಾತ್ಮ ಗಾಂಧಿ ಹೆಸರು ಎರಡು ಸಾವಿರದ ಒಂಬತ್ತರಲ್ಲಿ ಇವರು ತಂದಿದ್ದು ಅದಕ್ಕೆ ಮುಂಚೆ ಅದಕ್ಕೆ ಹಲವಾರು ಹೆಸರುಗಳಿದವು ಅದು ಮೊದಲು ಇವತ್ತಿನ ಸ್ಕೀಮ್ ಅಲ್ಲ ಅದು ಕೂಲಿಗಾಗಿ ಕಾಳು ರೋಜ್ಗಾರ್ ಯೋಜನೆ ಅದಾದ ಮೇಲೆ ಅದಕ್ಕೂ ಹಿಂದೆ ಬೇಕಾದಷ್ಟು ಹೆಸರುಗಳಿತ್ತು ಅದಕ್ಕೆ ನೆಹರು ರೋಜ್ಗಾರ್ ಯೋಜನೆ ಅಂತ ಇಟ್ಟರು ಒಂದು ಸಾರಿ ನೆಹರೂನು ಅವರೇ ತೆಗೆದಾಕ್ಬಿಟ್ರು ಆ ಬರೀ ನೆರೇಗ ಅಂತಿತ್ತು ಆದರೆ ಅದಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ಮಹಾತ್ಮ ಗಾಂಧಿಯನ್ನು ತಂದು ಜೋಡಿಸಿದರು ಇಲ್ಲಿ ವ್ಯಕ್ತಿಯನ್ನು ತಂದು ಜೋಡಿಸಿದ್ರೆ ಹೊರ್ತು ನಾವು ಯಾರನ್ನು ಜೋಡಿಸಿಲ್ಲ ಅಕ್ಷರಗಳೇ ಮಾತ್ರ ಜೋಡಿಸಿದ್ದೀವಿ ರಾಮೋದ್ಭವ ಆಗಿದೆ ಇದಕ್ಕೆ ರಾಮಾಬಾ ಬೇಕಿಲ್ಲ ಅವ್ರಿಗೆ ಯಾಕಂತಂದ್ರೆ ಅವರು ಹಿಂದೂ ವಿರೋಧಿಗಳು ಕಾಂಗ್ರೆಸ್ನವರು ಟೋಟಲಿ ಹಿಂದೂ ವಿರೋಧಿ ಆ ಕಾರಣದಿಂದ ಇದನ್ನ ಇವತ್ತು ಸ್ಪೆಷಲ್ ಸೆಷನ್ ಕರೆದು ಇದನ್ನು ವಿರೋಧ ಮಾಡಿ ಎಲ್ಲೆಲ್ಲ ನಾಟಕ ಮಾಡಿದರು ಆದರೂ ಕೂಡ ನಾನು ಹೇಳ್ತೇನೆ ಇದು ಒಂದಿಂಚೂ ಕೂಡ ವ್ಯತ್ಯಾಸ ಆಗೋದಿಲ್ಲ ವಿಕಸಿತ್ ಭಾರತ್ ಗ್ಯಾರಂಟಿ ರೋಜ್ಗಾರ್ ಅಜೀವಿಕಾ ಮಿಷನ್ ಗ್ರಾಮೀಣ್ ವಿಲ್ ಕಂಟಿನ್ಯೂ ಏನು ಮಾಡಿದ್ರು ಆಗೋದಿಲ್ಲ ಏನಂದ್ರೆ ಕಾಂಗ್ರೆಸ್ನ ವಿರೋಧ ಪಕ್ಷದ ನಾಯಕರಾಗಿದ್ದಾರಲ್ಲ ರಾಷ್ಟ್ರ ಮಟ್ಟದಲ್ಲಿ ಅವರನ್ನ ವಿರೋ ಅವರನ್ನ ಖುಷಿ ಪಡಿಸಲಿಕ್ಕೆ ಇಲ್ಲಿ ಮಾಡಿರ್ತಕ್ಕಂಥದ್ದು ಇವರು ಅದರಿಂದ ಇದು ಏನ್ ಸ್ಪೆಷಲ್ ಸೆಷನ್ ಕರೆದ್ರಿ ಜನರ ಹಣ ಪೋಲ್ ಮಾಡಿದ್ರಿ ಇದಕ್ಕಾಗಿ ಏನೆಲ್ಲ ನೀವು ನಾಟಕ ಮಾಡಿದ್ರಿ ಇದೆಲ್ಲವೂ ವ್ಯರ್ಥ ಪ್ರಯತ್ನ ಅಂತ ಹೇಳ್ತಾರೆ ಇದನ್ನ ಇಟ್ಕೊಂಡು ಇವತ್ತು ರೈತ ಮೋರ್ಚಾ ಇಡೀ ರಾಜ್ಯಾದ್ಯಂತ ಪ್ರೆಸ್ ಕಾನ್ಫರೆನ್ಸ್ಗಳನ್ನ ಮಾಡತಕ್ಕಂಥದ್ದು ರೈತರುಗಳಿಗೆ ಹೇಳ್ಕೊ ಅವರಿಗೆ ಗಮನ ಸೆಳೆಯತಕ್ಕಂಥದ್ದು ಪಂಚಾಯಿತಿಯಿಂದ ಇವತ್ತು ರೈತ ಮೋರ್ಚಾ ತನ್ನ ಚಟುವಟಿಕೆಗಳನ್ನ ಪ್ರಾರಂಭ ಮಾಡ್ತಾ ಇದೆ ಈ ಬಡ್ಜೆಟ್ನಲ್ಲಿ ಈಗಿನ ಬಡ್ಜೆಟ್ನಲ್ಲಿ ಯಾವ್ಯಾವ ರೀತಿ ರೈತರಿಗೆ ಅನುಕೂಲ ಆಗಿದೆ ಏನೇನು ಕೊಟ್ಟಿದ್ದಾರೆ ಇವಾಗ ನೀವು ನೋಡಿದ್ದೀರಿ ತೆಂಗು ಬೆಳೆಗೆ ವಿಶೇಷ ಆದ್ಯತೆ ಗಂಧ ಶ್ರೀಗಂಧ ಬೆಳೆಯಲಿಕ್ಕೆ ವಿಶೇಷ ಆದ್ಯತೆ ರೈತರಿಗೆ ಅದೊಂದು ದೊಡ್ಡ ಇದು ಹೀಗೆ ಅನೇಕ ವಿಚಾರಗಳನ್ನು ಕ್ಯಾಶು ನಟ್ ಕ್ಯಾಶುಗೆ ಇದು ಕೊಟ್ಟಿದ್ದಾರೆ ಇದೆಲ್ಲ ಇರೋದ್ರಿಂದ ಇಂಥ ವಿಚಾರಗಳನ್ನು ಇಟ್ಕೊಂಡು ರೈತ ಮೋರ್ಚಾ ತನ್ನ ಚಟುವಟಿಕೆಗಳನ್ನು ಗ್ರಾಮೀಣ ಮಟ್ಟದಿಂದ ಅಂದರೆ ಪ ಗ್ರಾಮ ಪಂಚಾಯಿತಿಗಳಿಂದ ಪ್ರಾರಂಭ ಮಾಡಿ ಇಡೀ ರಾಜ್ಯದಲ್ಲಿ ದೊಡ್ಡ ಆಂದೋಲನವಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಈಗ ಅವರು ಮಾಡ್ತಿದ್ದಾರೆ ಅದರ ಜೊತೆಗೆ ಸದನದಲ್ಲಿ ನನಗೆ ಈ ಸಾರಿ ಬಹಳ ಬೇಸರ ತಂದಿರತಕ್ಕಂಥ ವಿಚಾರಗಳು ಏನು ಅಂತಂತಂದ್ರೆ ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿಯ ಖಿನ್ನತೆ ಪ್ರಾರಂಭ ಆಗ್ಬಿಟ್ಟಿದೆ ಕಾಂಗ್ರೆಸ್ ನಾಯಕರಿಗೆ ಖಿನ್ನತೆ ಪ್ರಾರಂಭ ಆದ್ರಿಂದ ಮತಿಭ್ರಮಣೆ ಆದವರಂತೆ ವರ್ತಿಸ್ತಿದ್ದಾರೆ ಅವರು ಮತಿಭ್ರಮಣೆ ಆದಂತೆ ವರ್ತಿಸ್ತಿದ್ದಾರೆ ನಾನು ನೋಡಿದೆ ಅಲ್ಲ ಹರಿಪ್ರಸಾದ್ ಅವರು ಆರ್ ಎಸ್ ಎಸ್ ಅನ್ನ ವಚಾಮಗೋಚರವಾಗಿ ನಿಂದಿಸಿದರು ಹೆಣ್ಣು ಮಕ್ಕಳನ್ನ ಅವರು ಏನೋ ಒಂದು ಅಸಹ್ಯವಾಗಿ ಹೆಣ್ಣು ಮಕ್ಕಳನ್ನ ನಮೂದಿಸಿದರು ಆಮೇಲೆ ಆರ್ ಎಸ್ ಎಸ್ ಅನ್ನ ಬೈದರು ಯಾವ್ಯಾವ ಕೆಟ್ಟ ಕೆಟ್ಟ ಇದ ಆಮೇಲೆ ಮಾನ್ಯ ನಜೀರ್ ಅಹಮದ್ ಅವರು ದೇಶದ ಪ್ರಧಾನಿ ಒಬ್ಬರಿಗೆ ಕೊಡ್ತಕ್ಕಂಥ ಗೌರವನೇ ಗೊತ್ತಿಲ್ಲ ಅವ್ರಿಗೆ ಅವರನ್ನ ದೇಶದ್ರೋಹಿ ಅಂದ್ಬಿಟ್ರು ಆಮೇಲೆ ಶಿವಲಿಂಗೇಗೌಡ ನನಗಂತೂ ಆ ಶಿವಲಿಂಗೇಗೌಡರ ಮಾತುಗಳು ಕೇಳಿ ಜನ ನಮ್ಮನ್ನ ಏನು ಅಂದ್ಕೊಳ್ತಾರೆ ಇವರೆಲ್ಲ ಶಾಸಕರ ಏನಕ್ಕೆ ಬಂದಿದ್ದಾರೆ ಅಂದ್ಕೊಳ್ತಾರೆ ನೋಡಿ ನನಗನ್ನಿಸ್ತದೆ ಹರಿಪ್ರಸಾದ್ ಅವ್ರಿಗಾಗಲಿ ಶಿವಲಿಂಗೇಗೌಡರಿಗಾಗಲಿ ಮತ್ತೆ ನಸೀರಾಮ್ ಅವ್ರಿಗೆ ಅವರ ವಯಸ್ಸು ಅವರ ವಯಸ್ಸನ್ನ ಬಿಟ್ರೆ ಮರ್ಯಾದೆ ಕೊಡೋದು ಬಿಟ್ರೆ ಅವರ ನಡತೆಗೆ ಮೂರು ಕಾಸಿನ ಮರ್ಯಾದೆ ಇಲ್ಲ ಜನ ಚೀ ತೂ ಅಂತ ಉಗಿತಾ ಇದ್ದಾರೆ ಅವರನ್ನು ಇಂಥ ಒಂದು ಲಜ್ಜಗಟ್ಟ ಕಾಂಗ್ರೆಸ್ ನಾಯಕರನ್ನ ನಾವೆಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ ಈ ಸಾರಿ ಅವರ ರುದ್ರ ನರ್ತನ ಪ್ರಾರಂಭ ಆಯಿತು ಅವ್ರಿಗೆ ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ ಕಳ್ಕೊಳ್ತಾ ಇರೋ ಕಾರಣದಿಂದ ಈಗ ಅವ್ರಿಗೇನಾಗಿದೆ ಮುಂದೇನು ಮಾಡಬೇಕು ನಾವು ಏನ್ ಮಾಡೋದು ಇಡೀ ದೇಶದಲ್ಲಿ ಕಾಂಗ್ರೆಸ್ ಹೊರಟೋಯ್ತು ಈ ಈ ರಾಹುಲ್ ಗಾಂಧಿಯನ್ನು ನಂಬ್ಕೊಂಡು ನಮ್ಮ ನಮ್ಮ ಭವಿಷ್ಯಗಳೆಲ್ಲ ಹಾಳಾಗ್ತಾ ಇದೆ ಏನ್ ಮಾಡಬೇಕು ಅನ್ನೋ ಪರಿಸ್ಥಿತಿಗೆ ಕಾಂಗ್ರೆಸ್ನವರು ಬಂದು ಈಗ ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಕ್ಕಂಥದ್ದು ಒಂದ ಹೊಸ ಅಧ್ಯಾಯ ಒಂದು ಹೊಸ ಕೆಟ್ಟ ಅಧ್ಯಾಯವನ್ನೇ ಕಾಂಗ್ರೆಸ್ನವರು ಇವತ್ತು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ಆದ್ದರಿಂದ ಕಾಂಗ್ರೆಸ್ ನಾಯಕರಿಗೆ ಈ ಖಿನ್ನತೆ ಕಾಡ್ತಾ ಇರೋದ್ರಿಂದ ಮನಸ್ಸಿಗೆ ಬಂದಂತೆ ವರ್ತಿಸ್ತಾ ಇದ್ದಾರೆ ಇದು ಸರಿಯಾದ ಕ್ರಮ ಅಲ್ಲ ರಾಜ್ಯದ ಜನ ಇವರಿಗೆ ಸದ್ಯದಲ್ಲೇ ಬುದ್ಧಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ವಿಶೇಷವಾಗಿ ನಿನ್ನೆ ಮೇಲ್ಮನೆಯಲ್ಲಿ ಸಿ ಟಿ ರವಿ ಅವರನ್ನ ಆ ದಿನಕ್ಕೇ ಆಗಲಿ ಅಮಾನತುಗೊಳಿಸಿದ್ದನ್ನು ನಾನು ಖಂಡಿಸ್ತೇನೆ ಯಾಕೆಂದರೆ ಅವರು ಒಂದು ಮಾತನ್ನು ಹೇಳಿದರು ದೇಶದ ಪ್ರಧಾನಮಂತ್ರಿಯವರನ್ನು ದೇಶದ್ರೋಹಿ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ನಾಲಿಗೆ ಇದನ್ನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಭಾರತೀಯರು ಭಾರತ ದೇಶದ ಪ್ರಧಾನಮಂತ್ರಿಗೆ ಗೌರವ ಕೊಡ್ತಾರೆ ಒಂದು ಸಮಯ ಅವರನ್ನು ನಿಂದಿಸಿದ ನಾಲಿಗೆ ಭಾರತದ್ದಾಗಿಲ್ಲ ಅಂದರೆ ಅದು ಪಾಕಿಸ್ತಾನದ್ದು ಇರಬಹುದಾ ಮಾನ್ಯ ಸಭಾಪತಿಗಳೇ ಅದನ್ನು ಪತ್ತೇಚಿ ಅಂದರು ಅಂದರೆ ಅವ್ರು ಯಾರ ಹೆಸರನ್ನು ಹೇಳಿಲ್ಲ ಯಾರನ್ನು ಗುರಿ ಮಾಡಿಲ್ಲ ಆದರೆ ಪ್ರಧ ಆ ಕೆಟ್ಟ ಪದದಲ್ಲಿ ಬಳಸಿದ್ದರಿಂದ ಅವರಿಗೂ ಕೂಡ ಬೇಸರ ಆಯಿತು ಅದರಿಂದ ಅಂದಿದ್ದಾರೆ ಅದನ್ನು ತೆಗೆದುಕೊಂಡು ಯಾರು ದ್ವೇಷವನ್ನ ದ್ವೇಷವನ್ನು ಕಕ್ಕಿದ್ರು ದ್ವೇಷದ ಮಾತುಗಳನ್ನು ಆಡಿದ್ರು ಯಾರೋ ಅಪಮಾನ ಮಾಡಿದ್ರೋ ಯಾರೋ ಅಸಂವಿಧಾನಿಕವಾಗಿ ನಡ್ಕೊಂಡ್ರು ಅವರನ್ನು ರಕ್ಷಿಸಲಾಯಿತು ಮಾನ್ಯ ಸಿ ಟಿ ರವಿಯವರನ್ನ ಶಿಕ್ಷಿಸಲಾಯಿತು ಇದನ್ನ ನಾನು ಕೂಡ ನಾನು ಖಂಡಿಸ್ತೇನೆ ಇದನ್ನು ಇದು ಸರಿಯಾದ ಕ್ರಮ ಅಲ್ಲ ಅಂದ್ರೆ ಈ ಸರ್ಕಾರ ಯಾವ ರೀತಿ ಒತ್ತಡ ಹಾಕಿ ಕೆಲವರನ್ನೇ ಓಲೈಕೆ ಮಾಡ್ತಕ್ಕಂಥ ತುಷ್ಟೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ ಅವರು ಹರಿಪ್ರಸಾದ್ ಅವರು ಅಷ್ಟು ಮಾತಾಡಿದಾಗ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ ಅವ್ರನ್ನ ಕ್ಷಮೆ ಕೇಳಿ ಅಂತ ನಾವೆಲ್ಲ ಒತ್ತಾಯ ಮಾಡಿದ್ವಿ ಅವರು ಕ್ಷಮೆ ಕೇಳಿದ್ರು ಅವ್ರ ಬಗ್ಗೆ ಕಾಳಜಿ ತೋರಿಸಲಿಲ್ಲ ಆದರೆ ನಜೀರ್ ಅವರ ಬಗ್ಗೆ ಕಾಂಗ್ರೆಸ್ನವರು ಎಲ್ಲ ಲೀಡರ್ಗಳು ನಿಂತು ಅವ್ರಿಗೆ ರಕ್ಷಣೆ ಕೊಡಲಿಕ್ಕೆ ಹೊರಟರು ಯಾಕೆ ಅವರು ಒಂದು ಮುಸ್ಲಿಂ ಕಮ್ಯುನಿಟಿ ಆಗಿರೋದ್ರಿಂದ ಮುಸ್ಲಿಮರನ್ನ ಓಲೈಕೆ ಮಾಡಿದರೆ ನಮ್ಮ ವೋಟ್ ಬ್ಯಾಂಕ್ ಭದ್ರವಾಗುತ್ತೆ ಒಂದು ಸಮಯ ಅವ್ರಿಗೇನಾದರೂ ಅಪಮಾನ ಆಗಿ ಆ ಜನಾಂಗಗಳು ನಮ್ಮ ವಿರುದ್ಧ ಬಿದ್ದರೆ ಕಾಂಗ್ರೆಸ್ ಸರ್ವನಾಶ ಆಗ್ಬಿಡ್ತದೆ ನೋಡಿ ಎಷ್ಟು ಹೆದರಿಕೆ ಇದೆ ಅವರಿಗೆ ಎಷ್ಟು ಹೆದರಿಕೆ ಇದೆ ನಾನು ಹೇಳ್ತೇನೆ ಯಾವತ್ತೂ ಕೂಡ ಮುಸಲ್ಮಾನರು ಬಿ ಜೆ ಪಿಯ ಪರವೂ ಅಲ್ಲ ಕಾಂಗ್ರೆಸ್ ಪರವೂ ಅಲ್ಲ ಅವ್ರು ಯಾವತ್ತಿದ್ರು ಆ ಧರ್ಮದ ಪರ ಇವತ್ತು ನೋಡಿ ಮಳೆಗಾಂವ್ ಅಂತೊಂದಿದೆ ಮಹಾರಾಷ್ಟ್ರದ ಹತ್ರ ಮಳೆಗಾಂವ್ ಮಳೆಗಾಂವ್ನಲ್ಲಿ ಒಂದು ಚುನಾವಣೆ ಆಯಿತು ಇನ್ನೂ ಒಂದು ತಿಂಗಳು ಮುಗಿಯಲಿಲ್ಲ ಫಲಿತಾಂಶಗಳು ಬಂದವು ಎಂಬತ್ತು ಪರ್ಸೆಂಟ್ ಇದ್ದಾರೆ ಅಲ್ಲಿ ಅಲ್ಲಿ ಮುಸ್ಲಿಂ ಲೀಗ್ ಮುಸ್ಲಿಮ್ದೇ ಒಂದು ಪಾರ್ಟಿ ಮಾಡಿಕೊಂಡು ಮುಸ್ಲಿಂ ಲೀಗ್ ಅಂತೇಳಿ ಅವ್ರು ಏನ್ ಮಾಡಿದ್ರು ಚುನಾವಣೆಗೆ ನಿಂತರು ಕಾಂಗ್ರೆಸ್ ಜೊತೆ ಸೇರ್ಲಿಲ್ಲ ಬಿ ಜೆ ಪಿ ಜೊತೆ ಸೇರಲಿಲ್ಲ ಮತ್ತೊಂದು ಪಾರ್ಟಿ ಜೊತೆ ಸೇರ್ಲಿಲ್ಲ ಎಲ್ಲ ಸ್ಥಾನಗಳ ಕಾಂಗ್ರೆಸ್ ಕೇವಲ ಎರಡು ಸೀಟ್ ಗೆದ್ದಿದ್ದೆ ಅಲ್ಲಿ ಬಿ ಜೆ ಪಿ ಕೇವಲ ಮೂರು ಸೀಟ್ ಗೆದ್ದಿದೆ ಇನ್ನೆಲ್ಲ ಸೀಟ್ಗಳು ಮುಸ್ಲಿಮಾನ್ರು ಅದು ಏನು ಹೆಸರಿದೆ ಮುಸ್ಲಿಂ ಲೀಗೋ ಏನೋ ಒಂದು ಹೆಸರಿದೆ ಎಲ್ಲರೂ ಅವರೇ ಗೆದ್ರು ಎ ಐ ಎ ಅದೇನು ಗೊತ್ತಿಲ್ಲ ನನಗೆ ಬಟ್ ಗೆದ್ರು ಅಂದರೆ ಅರ್ಥ ಏನು ಎಲ್ಲಿ ಬಿ ಜೆ ಪಿಯನ್ನು ಸೋಲಿಸಬೇಕು ಸೋಲಿಸ್ಲಿಕ್ಕೆ ನಮ್ಮಿಂದ ಆಗಲ್ವೋ ಅಲ್ಲಿ ಯಾವ ಪಕ್ಷ ಸೋಲಿಸ್ತದೋ ಆ ಪಕ್ಷದ ಜೊತೆ ಸೇರ್ತಾರೆ ಅವರು ಎಲ್ಲಿ ನಾವೇ ಅಂತ ಆ ಪಕ್ಷ ಬಿಡ್ತದೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಮುಸಲ್ಮಾನರು ಯಾವಾಗಲೂ ಕೂಡ ಪರ್ಮನೆಂಟ್ ಅಲ್ಲ ಗ್ಯಾರಂಟಿ ಇಲ್ಲ ಆದರೆ ಇವರು ಅವರನ್ನ ತಲೆ ಮೇಲೆ ಇಟ್ಕೊಂಡು ಪಾಕಿಸ್ತಾನದಿಂದ ಬಂದವರು ತಂದಿಲ್ಲಿ ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಕೊಡ್ತಾರೆ ಬಾಂಗ್ಲಾದೇಶದಿಂದ ಬಂದವರ್ಗೂ ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಕೊಡ್ತಾರೆ ವೋಟ್ ವೋಟ್ ಕಾರ್ಡ್ ಕೊಡ್ತಾರೆ ರೋಹಿನ್ಯಾಗಳು ಬಂದ್ರು ಕೊಡ್ತಾರೆ ಈಗಾಗಲೇ ಬೆಂಗಳೂರು ಸುತ್ತಮುತ್ತ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದೆ ಅವರದು ಅಂತೇಳಿ ಈಗಾಗಲೇ ವರದಿಗಳು ಬರ್ತಾವೆ ಆದ್ರೂ ಕೂಡ ಇವರು ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಈಗ ಈ ಒಂದು ತುಷ್ಟೀಕರಣದ ತುಚ್ಛ ಪರಮಾವಧಿಯನ್ನ ತುಷ್ಟೀಕರಣದ ತುಚ್ಛ ಪರಮಾವಧಿಯನ್ನ ಇವರು ಈಗಾಗಲೇ ನಜೀರ್ ಅವರನ್ನ ಓಲೈಕೆ ಮಾಡಲಿಕ್ಕೆ ಈ ಕಾಂಗ್ರೆಸ್ ಈಗ ಇಡೀ ಕಾಂಗ್ರೆಸ್ ಆ ನಜೀರ್ ಅಹ್ಮದ್ ಈ ಬಚ್ಚಲು ಬಾಯಿ ಇದೆಯಲ್ಲ ಬಚ್ಚಲುತನ ಮಾಡ್ತಕ್ಕಂಥ ಈ ಗಟರ್ ಪೊಲಿಟಿಕ್ಸ್ ಅಂತ ಮಾಡ್ತಾರಲ್ಲ ಅಂತ ಆ ವ್ಯಕ್ತಿಗೆ ಇಡೀ ಕಾಂಗ್ರೆಸ್ ಕೈಕಟ್ಟಿ ನಿಂತಿದೆ ಶರಣಾಗತಿಯಾಗಿದೆ ಕಾಂಗ್ರೆಸ್ಸು ಇವರುಗಳಿಗೆ ಶರಣಾಗತಿಯಾಗಿದೆ ಇದನ್ನ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು ಈ ಕಾರಣದಿಂದ ಅವರನ್ನು ತುಷ್ಟೀಕರಣ ಮಾಡಲಿಕ್ಕೆ ಸಿ ಟಿ ರವಿಯವ್ರನ್ನ ಒಂದು ದಿನಕ್ಕಾದರೂ ನಾವು ಇದು ಮಾಡಬೇಕು ಅಂತ ಅವರು ಒತ್ತಾಯ ಮಾಡಿದ್ದಕ್ಕೆ ಇವರು ಮಾಡಿದ್ದಾರೆ ಒಂದು ದಿನಕ್ಕೆ ಅಮಾನತ್ತು ಮಾಡಿದ್ದಾರೆ ಇದನ್ನು ನಾವು ಖಂಡಿಸ್ತೇವೆ ಇದು ನಾವೆಲ್ಲ ಕುಳಿತು ಇದರ ಏನು ಲೀಗಲ್ ಇದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಯೋಚನೆ ಮಾಡ್ತಾ ಇದ್ದೇವೆ ಮಾಡ್ತೇವೆ ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು ಒಂದು ಅರ್ಜಿ ಕೊಟ್ಟರು ನೋಟಿಸ್ ಎಲ್ಲರೂ ಸೈನ್ ಮಾಡಿ ಎಲ್ಲರೂ ಸೈನ್ ಮಾಡಿ ಕೊಟ್ಟ ಮೇಲೆ ಸಭಾಪತಿಗಳು ಕ್ರಮ ಜರುಗಿಸಬೇಕು ಯಾವಾದ್ರೂ ಅಡಿಯಲ್ಲಿ ಅವ್ರು ಕೇಳಿದ್ದು ಬಿಸ್ನೆಸ್ ರೆಕಾರ್ಡ್ ಪ್ರಕಾರ ಮುನ್ನೂರ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಆಕ್ಟ್ ಪ್ರಕಾರ ತಗೊಳ್ಬೇಕು ಅಂತೇಳಿ ಕೇಳಿದರು ಬಟ್ ಅದರ ಪ್ರಕಾರ ಇವರು ಯಾರ ಹೆಸರನ್ನು ಹೇಳಿಲ್ಲ ಅದರಿಂದಾಗಿ ಮತ್ತು ಅದು ಅಸಂವಿಧಾನಿಕ ಪದ ಆಗಿರಲಿಲ್ಲ ಅದರಿಂದ ಇದರಲ್ಲಿ ಅದರ ಅಟ್ರಾಕ್ಟ್ ಆಗಲ್ಲ ಅದರಿಂದ ಇದರಲ್ಲಿ ಮಾಡಕ್ಕಾಗಲ್ಲ ಅವರು ಅನೌನ್ಸ್ ಮಾಡುವಾಗಲೇ ಹೇಳಿದರು ಅಟ್ರಾಕ್ಟ್ ಆಗಲ್ಲ ಆದರೆ ಸದನದ ಸಮಯ ಆಗಿದೆ ಸದನದಲ್ಲಿ ನಾನು ಐದು ಸಾರಿ ಕ್ಷಮೆ ಕೇಳಿ ಅಂತ ಹೇಳಿದ್ದೇನೆ ಆದರೂ ಅವರು ಕೇಳಿಲ್ಲ ಆದ್ದರಿಂದ ನಮಗೆ ಇದನ್ನು ಏನೋ ಪೀಠಕ್ಕೆ ಒಂದು ರೀತಿಯ ಮುಜುಗರ ಉಂಟಾಗಿದೆ ಆ ಕಾರಣದಿಂದ ನನ್ನ ಅಧಿಕಾರವನ್ನು ಬಳಸಿ ಇವತ್ತು ಒಂದು ದಿನಕ್ಕೆ ಮಾತ್ರ ಅವರನ್ನು ನಾನು ಅಮಾನತ್ತುಗೊಳಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಅವರೇ ಸ್ಪಷ್ಟಪಡಿಸಿದ್ದಾರೆ ಸೊ It is not unconstitutional word, or he is not committed any mistake to, to apologize the uh, council so that he used his powers. Um, uh, chairman has used his own power uh, to suspend him for a day. Uh? Lordy, chairman... ಇಸ್ ನಾಟ್ ಬಿಲಾಂಗ್ಸ್ ಟು ಎನಿ ಪಾರ್ಟಿ ಇಸ್ ನಾಟ್ ಎ ಮೆಂಬರ್ ವೆನ್ ಈ ಬಿಕಮ್ಸ್ ಎ ಮೆಂಬರ್ ಆಫ್ ದಿ ಚೇರ್ಮನ್ ಆಫ್ ದಿ ಕೌನ್ಸಿಲ್ ಹಿ ವಿಲ್ ಲೀವ್ ದಿ ಪೊಲಿಟಿಕಲ್ ಪಾರ್ಟಿ ಬ್ಯಾಕ್ಗ್ರೌಂಡ್ ಸೊ ನಾವು ಅವರನ್ನ ನೀವು ಪೊಲಿಟಿಕಲ್ ಪಾರ್ಟಿಗೆ ಸೇರಿದ್ದೆ ಅಂತ ಹೇಳೋಕ್ಕಾಗಲ್ಲ ಆದರೆ ಅವ್ರು ಯೋಚನೆ ಮಾಡಬಹುದಾಗಿತ್ತು ಯಾಕೆಂದ್ರೆ ನಾವು ಬಾಯ್ ಕಟ್ ಮಾಡಿ ಬಂದಿದ್ದೀವಿ ಆ ಒಂದು ಸಬ್ಜೆಕ್ಟ್ ಮುಗಿಯೋವರೆಗೂ ಬಾಯ್ಕಾಟ್ ಮಾಡಿದವರು ಆ ಸಬ್ಜೆಕ್ಟ್ ನಡೆಯುವಾಗ ಹೋಗಂಗಿಲ್ಲ ಹೋಗಲ್ಲ ನಾವು ಸೊ ಅದ್ರ ಮಧ್ಯದಲ್ಲಿ ಅವರು ಅನೌನ್ಸ್ ಮಾಡಿಬಿಟ್ರು ಅವ್ರು ಹೇಳ್ಬೋದಾಗಿತ್ತು ವೆನ್ ಎ ಪರ್ಸನ್ ಈಸ್ ನಾಟ್ ಇನ್ ದಿ ಹೌಸ್ ಐ ಕಾನ್ ಟೇಕ್ ಇನ್ ಎ ಡಿಸಿಷನ್ ಅಂತ ಹೇಳ್ಬೋದಾಗಿತ್ತು ಬಟ್ ಅದು ಗೊತ್ತಿಲ್ಲ ಅವರ ಅದು ಅದರಿಂದ ಸಿ ಟಿ ರವಿ ಅವರು ಊರಲ್ಲಿಲ್ಲ ನಮ್ಮ ಅಧ್ಯಕ್ಷರು ಮತ್ತು ಆ ತಳಮನೆ ಯ ವಿರೋಧ ಪಕ್ಷದ ನಾಯಕರು ನಾವೆಲ್ಲ ಕುಳಿತು ಅದ ವಾಟ್ ಟು ಷಿ अबाउट ದಿ ಲೀಗಾಲಿಟೀಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಅಂಡ್ ಐ ವಿಲ್ ಡಿಸೈಡ್ ವಾಟ್ ಟು ಡೂ ನೆಕ್ಸ್ಟ್ ಥ್ಯಾಂಕ್ ಯು ಆ ಯಾರು ಆ ಇಲ್ಲ ನಾನು ಕೇಳಿದ್ದೀನಿ ಒಂದು ಕಡೆ ಒಂದು ಕಮಿಟಿ ಇದೆ ಆ ಕಮಿಟಿ ತೀರ್ಮಾನ ಮಾಡ್ತದೆ ಅಂತ ಇದು ಸರ್ಕಾರದ ಅನುಮತಿ ಇಲ್ಲದೆ ಅವರು ಮಾಡ್ತಾರೆ ಅಂತ ನನಗೆ ಅನ್ಸೋದಿಲ್ಲ ಆದರೂ ಕೂಡ ಸೊ ನಾನು ಇದರ ಸಾಧಕ ಬಾಧಕಗಳು ಏನಾಗುತ್ತೆ ಅನ್ನೋದನ್ನು ನೋಡಬೇಕು ಇದರಲ್ಲಿ ಕೇಂದ್ರ ಹಸ್ತಕ್ಷೇಪ ಮಾಡೋದಿಲ್ಲ ಆ ರಾಜ್ಯದ ವಿಷಯ ಆಗತ್ತೆ ರಾಜ್ಯದ ವಿಷಯವನ್ನು ರಾಜ್ಯದಿಂದ ಪ ಈ ಸರ್ಕಾರದಿಂದ ಏನಾದರೂ ಪರ್ಮಿಷನ್ನು ಆ ಕಮಿಟಿ ತಗೊಂಡು ಮಾಡಿದ್ಯಾ ಅಥವಾ ಏಕಾಏಕಿ ಮಾಡಿದ್ಯಾ ಅನ್ನೋದನ್ನು ನಾನು ಪರಿಶೀಲನೆ ಮಾಡಿ ಮತ್ತೆ ಹೇಳ್ತೇನೆ ನೋಡಿ ಕೇಂದ್ರ ಸರ್ಕಾರ ಸಪರೇಟ್ ಮಾಡೋದಿಲ್ಲ ಒಂದು ಸಾರಿ ಒಂದು ಸಮಿತಿಗಳನ್ನು ಮಾಡ್ತಾರೆ ಆದರೂ ಅಂಡರ್ ದಿ ಕಾನ್ಸ್ಟಿಟ್ಯೂಷನ್ ದ ಕಮಿಟಿ ವಿಲ್ ವರ್ಕ್ ಬಟ್ ಇಟ್ ದೇ ವಿ ದೇ ವಿಲ್ ಬಿ ಅಂಡರ್ ದಿ ಕಂಟ್ರೋಲ್ ಆಫ್ ದಿ ಸ್ಟೇಟ್ ಗೌರ್ಮೆಂಟ್ ಯಾಕಂತಂದ್ರೆ ಇಟ್ ಇಸ್ ಎ ಸ್ಟೇಟ್ ಮ್ಯಾಟರ್ ಒನ್ಸ್ ನೀವು ಪ್ರಾಜೆಕ್ಟ್ ತರುವಾಗ ಅವರು ಪ್ರಾಜೆಕ್ಟ್ ಅಲ್ಲಿಂದ ಕೊಡ್ತಾರೆ ಆದರೆ ಇಲ್ಲಿ ಏನು ನಡೆಯೋದಿಲ್ಲ ಈಗೇನಾಗಿದೆ ಕಮಿಟಿ ಆದಮೇಲೆ ಅದನ್ನ ಇಲ್ಲಿ ರಾಜ್ಯ ಸರ್ಕಾರ ಮತ್ತು ಕಮಿಟಿ ಎರಡೂ ಜೊತೆಯಲ್ಲಿ ಜೊತೆಗೆ ಕೆಲಸ ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರ ಕಂಟ್ರೋಲ್ ಮಾಡಲ್ಲ ಅದನ್ನ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಯಾರ ಕಡೆಯಿಂದ ಒತ್ತಡ ಬಂತು ಅಥವಾ ಯಾವ ಕಾರಣಕ್ಕೆ ಬಂತು ನಿಮ್ಗೆ ಏನಾದರೂ ಲಾಸ್ ಆಗ್ತಿತ್ತ ಈಗ ಮೆಟ್ರೋ ಲಾಸ್ ಅಲ್ಲಿ ನಡೀತಾ ಇದ್ರೆ ಸಹಜವಾಗಿ ಬೆಲೆ ಏರಿಕೆ ಆಗಬೇಕು ಆಗಿರುತ್ತೆ ಟು ಮೈಂಟೈನ್ ದಿ ಥಿಂಗ್ಸ್ ಅದಾಗಿದೆಯಾ ಅಥವಾ ನೀವು ವರ್ಷ ವರ್ಷ ಇಷ್ಟು ಹೆಚ್ಚಿಗೆ ಮಾಡಲೇಬೇಕು ಅನ್ನೋದು ನಮ್ಮಲ್ಲಿ ರೂಲ್ ಇದೆ ಅದರಿಂದ ನಾವು ಮಾಡಿದ್ದೀವಿ ಅಂತ ಹೇಳ್ತಾರಾ ಅಥವಾ ರಾಜ್ಯ ಸರ್ಕಾರ ಇಲ್ಲ ಹೆಚ್ಚಿಗೆ ಮಾಡಿ ಅಂತ ಹೇಳಿದ್ರು ಅದಕ್ಕಾಗಿ ನಾವು ಮಾಡಿದ್ದೇನಂತಾರ ಅಥವಾ ಕೇಂದ್ರನೇ ಹೇಳಿತು ಅಂತ ಏನಾದ್ರೂ ಹೇಳ್ತಾರ ಸೊ ದಟ್ ಈಸ್ ದಿ ಕಮಿಟೀಸ್ ಡಿಸಿಷನ್ ಕಮಿಟಿ ಹ್ಯಾಸ್ ಟು ಆನ್ಸರ್ ದೀಸ್ ಕ್ವಶನ್ ಬಟ್ ಐ ವಿಲ್ ಚೆಕ್ ಅಪ್ ವಿತ್ ದೆಮ್ ದೆನ್ ಅಂಡ್ ಕಮ್ ಬ್ಯಾಕ್ ಟು ಯು ಅದು ಈಗ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲ ಮುಖಂಡರುಗಳು ಸೇರಿ ಕುಳಿತು ಇವತ್ತು ನಾಳೆ ಒಳಗಾಗಿ ಭೇಟಿ ಮಾಡಿ ಮಾತಾಡ್ತೇವೆ ಯಾಕೆಂತಂದ್ರೆ ಒಂದು ದೊಡ್ಡ ಹೋರಾಟವನ್ನು ನಾವು ಸದನದಲ್ಲಿ ಕೊಟ್ಟಿದ್ದೇವೆ ಈಗಾಗಲೇ ತಿಮ್ಮಾಪುರವರು ಅವರು ಎಷ್ಟು ಅದನ್ನು ಸರ್ಕಾರಕ್ಕೆ ಏನಾಗ್ಬಿಟ್ಟಿದೆ ಅಂತಂದರೆ ಒಂದು ರೀತಿಯ ಪ್ರಿಸ್ಟೇಜ್ ಆಗಿ ತಗೊಳ್ತದೆ ಸರ್ಕಾರ ಇಲ್ಲಿ ಆಗಿರ್ತಕ್ಕಂಥದ್ದಕ್ಕೆ ಪರಿಹಾರ ಕೊಡಬೇಕು ಅದನ್ನು ತಿದ್ದ್ಕೊಳ್ಬೇಕು ಅನ್ನೋದು ಸರ್ಕಾರಕ್ಕಿಲ್ಲ ಯಾರು ಏನೇ ಮಾಡ್ಕೊಂಡ್ಲಿ ನಾವು ಮಾಡೋದು ಮಾಡೋದೇ ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ರೆ ಸರ್ಕಾರ ಯಾವ ಸರ್ಕಾರಗಳು ಕೂಡ ಅಥವಾ ಸರಿಯಾಗಿ ನಡೆಯಲಿಕ್ಕೆ ಸಾಧ್ಯ ಆಗಲ್ಲ ಮುಖ್ಯಮಂತ್ರಿಗಳಾಗಲಿ ಅಥವಾ ಬೇರೆಯವರಾಗಲಿ ಯಾವ ಮಟ್ಟಕ್ಕಿದ್ದಾರೆ ಅಂತಂದ್ರೆ ನೋಡ್ರಿ ನೀವೇನೇ ಹೋರಾಟ ಮಾಡಿ ನಾವು ಲೂಟಿ ಮಾಡೋದು ಮಾಡೋದೇ ಈ ರೀತಿ ತೀರ್ಮಾನಕ್ಕೆ ಬಂದರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಇದು ಆ ಕಾರಣದಿಂದ ಎಷ್ಟು ಹೋರಾಟ ಮಾಡಿದ್ರು ಸುಮಾರು ಆರು ಸಾವಿರ ಕೋಟಿ ಅಂತ ಗುರುಸ್ವಾಮಿ ಹೇಳ್ತಾರೆ ನಾಲ್ಕು ಸಾವಿರ ಕೋಟಿ ಅಂತೇಳಿ ಬೇರೆ ಬೇರೆಯವರು ಹೇಳ್ತಾರೆ ಈ ವಿಡಿಯೋಗಳು ಸಿಕ್ಕಿದೆ ಆಡಿಯೋಗಳು ಸಿಕ್ಕಿದೆ ಇದಾದ ಮೇಲೆ ಲೋಕಾಯುಕ್ತ ರೈಡ್ ಮಾಡಿದೆ ಇಪ್ಪತ್ತೈದು ಲಕ್ಷ ಕ್ಯಾಶ್ ಅನ್ನು ಇಟ್ಕೊಂಡಿದ್ದಾರೆ ಅವ್ರು ಜೈಲಿಗೆ ಕಳಿಸಿದ್ದಾರೆ ಆಫೀಸರ್ಗಳನ್ನ ಇದು ಹೇಗಿದೆ ಕಾಂಗ್ರೆಸ್ನ ನೀತಿ ಅಂತಂದ್ರೆ ನೀವು ಲೂಟಿ ಮಾಡಿ ನಾವೇನು ನಿಮ್ಮ ನಿಮ್ಮ ತಂಟೆಗೆ ಬರಲ್ಲ ಸಿಕ್ಕಾಕಂಡಾಗ ನಮ್ಮ ಹೆಸರು ಹೇಳಬೇಡಿ ನೀವು ಜೈಲಿಗೆ ಹೋಗಿ ಹಣ ನಮಗೆ ಕೊಡಿ ನಾವು ಮನೆಯಲ್ಲಿ ತಗೊಂಡೋಗಿ ನಾವು ಆರಾಮಾಗಿರ್ತೀವಿ ಈ ಒಂದು ಪದ್ಧತಿಯನ್ನ ಈ ಸರ್ಕಾರ ರೂಢಿಸ್ಕೊಂಡಿದೆ ಇದಕ್ಕೆ ತಕ್ಕ ಪಾಠವನ್ನು ಜನ ಕಲಿಸ್ಬೇಕು ನಾವು ಕೂಡ ಹೋರಾಟವನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಮಸ್ಕಾರ ಆಡಿಯೋ ಸಾಕ್ಷಿನೂ ಆಗುತ್ತೆ ಯಾಕೆಂದ್ರೆ ಸಾಂದ್ರ ಅದು ನುಡಿ ಯಾವಾಗ ಆಗಿದ್ದಿದು ನೀವು ಹಣ ಸಿಕ್ತು ಅವರು ನೀವು ಅರೆಸ್ಟ್ ಮಾಡಿದ್ದೀರಿ ಆ ಸಂದರ್ಭಕ್ಕೆ ಸರಿಯಾಗಿ ಅವರ ಮಗ ಇಂಟರ್ಫಿಯರ್ ಆಗ್ತಾನೆ ಇಷ್ಟಿಷ್ಟೇ ಹಣ ಕೊಡಬೇಕು ಅಂತ ಹೇಳ್ತಾರೆ ಇದೆಲ್ಲವೂ ಕೂಡ ಸಾಕ್ಷಿನೇ ಆಗುತ್ತೆ ಯಾರು ಸಾಕ್ಷಿ ತಗೊಂಡೋರ್ಗಾಗತ್ತೆ ಏ ಅದು ಸಾಕ್ಷಿಯಾಗಿ ನಾನು ಒಪ್ಪಲ್ಲ ಅಂತ ಸರ್ಕಾರ ಹೇಳಿದ್ರೆ ಇನ್ನೇನು ರೆಮಿಡಿ ಇರೋದು ಇದು ಕೋರ್ಟ್ಗೆ ಹೋಗ್ಬೇಕು ಕೋರ್ಟ್ಗೆ ಹೋಗಿನೇ ಎಲ್ಲಕ್ಕೂ ನಾವು ರೆಮಿಡಿ ಹುಡ್ಕಕ್ಕಾಗೋದಿಲ್ಲ ಇಲ್ಲೂ ಮಾಡ್ಬೇಕು ಇನ್ನೂ ದಾಖಲೆಗಳು ಬೇಕಾದಷ್ಟು ಬಂದಿದೆ ಈಗ ನಾನು ಇನ್ನೊಂದು ವಾರದಲ್ಲಿ ಅದನ್ನ ಬಯಲಿಗೆ ತರತಕ್ಕಂತ ಕೆಲಸವನ್ನು ಮಾಡ್ತಾ ಎಲ್ಲವೂ ಡೂಪ್ಲಿಕೇಟ್ ಆಗುತ್ತೆ ನಾ ಎಲ್ಲವೂ ಡೂಪ್ಲಿಕೇಟ್ ಆಗಕ್ಕಾಗಲ್ಲ ನೋಡೋಣ